ಅಕ್ಷರ, ನಾನೇನೂ ತಿನ್ನೋದಿಲ್ಲ, ನೀವು ನನ್ನನ್ನ ಇಲ್ಲಿಂದ ಹೋಗೋಕ್ ಬಿಡಿ ಅಂತ ಕೇಳಿದ್ಲು. ಈ ಆಲೋಚನೆಯನ್ನ ನಿನ್ ತಲೆಯಿಂದ ತೆಗೆದು ಹಾಕು, ನೀನ್ ಇಲ್ಲಿಂದ ಎಲ್ಲಿಗೂ ಹೋಗೋಕೆ ಆಗೋದಿಲ್ಲ, ಹಾಗಾಗಿ ಸುಮ್ನೆ ಊಟ ಮಾಡು ಅಂದ ರುದ್ರ. ಇಲ್ಲಿರೋದಕ್ಕಿಂತ ಸಾಯೋದೇ ಮೇಲು ಅಂತ ಅಕ್ಷರ ಕೋಪದಿಂದ ಹೇಳಿದ್ಲು. ರುದ್ರಂಗೆ ಅವಳ ಮೇಲೆ ತುಂಬಾ ಕೋಪ ಬರ್ತಿತ್ತು. ಇಷ್ಟು ನಖ್ರಗಳನ್ನ ಅವನು ಯಾವುದೇ ಹುಡುಗಿಯಿಂದ ಸಹಿಸ್ಕೊಂಡಿರ್ಲಿಲ್ಲ. ಅವಳನ್ನ ಅಲ್ಲೇ ಕೊಲ್ಬೇಕು ಅನ್ನಿಸ್ತು ರುದ್ರಂಗೆ. ಆದ್ರೆ ಅವನು ಎಂದಿಗೂ ಹೆಣ್ಮಕ್ಳ ಮೇಲೆ ಕೈ ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ಈ ಬಾರಿ ರುದ್ರ ಏನನ್ನು ಹೇಳ್ದೆ ಅಕ್ಷರಳನ್ನ ತನ್ನ ತೋಳುಗಳಲ್ಲಿ ಎತ್ಕೊಂಡ. ನಂತರ ತಾನು ಒಂದು ಹುಡುಗಿನ ತನ್ನ ಕೈಯಲ್ಲಿ ಎತ್ಕೊಂಡಿದ್ದೀನಿ ಅಂತ ಅರಿವಾದ ಕೂಡ್ಲೆ ಅವನು ತಕ್ಷಣ ಅವಳನ್ನ ಮತ್ತೆ ಅದೇ ಹಾಸಿಗೆ ಮೇಲೆ ಎಸ್ದ. ಅವನು ಹಂಗ್ ಮಾಡಿದ್ರಿಂದ ಅಕ್ಷರಾಗೆ ತುಂಬಾ ನೋವಾಯ್ತು. ಅವಳು ನೋವಿನಿಂದ ನರಳಿದ್ಲು. ನೀನೇನು ಲೂಸಾ? ಒಂದ್ ವೇಳೆ ನೀನು ನಿಜವಾಗ್ಲೂ ಲೂಸೇ ಆಗಿದ್ರೆ ಮೊದ್ಲು ಸರಿಯಾಗಿ ಟ್ರೀಟ್ಮೆಂಟ್ ತಗೋ ಅಂತ ಅಕ್ಷರ ಕೋಪದಿಂದ ಹೇಳಿದ್ಲು ರುದ್ರಂಗೆ. ಆದ್ರೆ ಅವನು ಅವಳ ಮಾತಿಗೆ ಯಾವುದೇ ಉತ್ತರ ಕೊಡದೆ ಅಲ್ಲಿಂದ ಹೊರಟು ಹೋದ. ಅವನಿಗೆ ಅವಳ ಬಗ್ಗೆ ಸ್ವಲ್ಪವೂ ವಿಷಾದ ಇರ್ಲಿಲ್ಲ. ಅವನು ಕೆಳಗಡೆಗೆ ಹೋಗಿ ಊಟ ಮಾಡ್ತಾ ಇದ್ದ. ಮಗ, ಅವಳು ಬರ್ಲಿಲ್ವಾ ಅಂತ ರುದ್ರನನ್ನ ಕೇಳಿದ್ರು ಅಡ್ಗೆ ಮಾಡೋ ಹೆಂಗ್ಸು ರಾಧಮ್ಮ. ಅವಳಿಗೆ ಹಸ್ವಾದಾಗ ಅವಳೇ ತಿಂತಾಳೆ ಅಂತ ಕೋಪದಿಂದ ಹೇಳ್ದ ರುದ್ರ. ಹೇಗಾದ್ರೆ ಅವಳು ಅಂತ ರಾಧಮ್ಮ ಹೇಳ್ತಿರುವಾಗ ರುದ್ರ ತನ್ನ ಕೈಯನ್ನ ಎತ್ತಿ ಅವರ ಮಾತನ್ನ ತಡೆದು ಊಟ ಮುಗಿಸಿ ತನ್ನ ರೂಮಿಗೆ ಹೋದ. ರಾಧಮ್ಮ ಯೋಚಿಸ್ತಾ ಅಲ್ಲೇ ನಿಂತಿದ್ರು. ಈ ಹುಡುಗಿ ನನ್ನ ರುದ್ರನನ್ನ ಬದಲಾಯಿಸಬಲ್ಲಳ ಅಂತ ಮನಸ್ಸಿನಲ್ಲೇ ಅನ್ಕೊಂಡ್ರು. ರುದ್ರನ ಮನೆಯಲ್ಲಿ ರಾಧಮ್ಮ ಒಬ್ರೇ ಮಹಿಳೆಯಾಗಿದ್ರು. ಯಾಕೆಂದ್ರೆ ರುದ್ರ ಅವರು ಮಾಡಿದ ಅಡ್ಗೆಯನ್ನಷ್ಟೇ ತಿಂತಿದ್ದ. ಬಾಲ್ಯದಿಂದಲೂ ಅವರು ರುದ್ರನನ್ನ ನೋಡ್ಕೊಳ್ತಾ ಇದ್ರು ಮತ್ತೆ ಅವನಿಗೆ ಅಡ್ಗೆ ಮಾಡ್ತಿದ್ರು. ರುದ್ರ ತನ್ನ ಜೊತೆಗೆ ಒಂದು ಹುಡುಗಿನ ಮನೆ ಕರ್ಕೊಂಡ್ ಬಂದಾಗ ರಾಧಮ್ಮ ಮನಸ್ಸಿನಲ್ಲಿ ಒಂದು ಭರವಸೆ ಮೂಡಿತ್ತು. ಅಂತಿಮವಾಗಿ ರುದ್ರನನ್ನ ನೋಡ್ಕೊಳ್ಳೋಕೆ ಯಾರಾದ್ರೂ ಇದಾರೆ ಅಂತ ಅವರು ಅನ್ಕೊಂಡ್ರು. ಆದ್ರೆ ಅವರು ತಪ್ಪು ತಿಳಿದಿದ್ರು. ಈ ಹುಡುಗನ ಹೃದಯದಲ್ಲಿ ಜಾಗ ಗಳಿಸೋದು ನಿಜವಾಗಿಯೂ ಕಷ್ಟಕರವಾಗಿತ್ತು. ರುದ್ರಂಗೆ ಕುಟುಂಬ ಇಲ್ಲದೆ ಏನೂ ಇರ್ಲಿಲ್ಲ. ಅವನ ಕುಟುಂಬದಲ್ಲಿ ತಾಯಿ, ತಂದೆ ಮತ್ತೆ ಅಜ್ಜಿ ಇದ್ರು. ಅವರಲ್ಲಿ ಅವನು ತನ್ನ ಅಜ್ಜಿಗೆ ಬಹಳ ಹತ್ತಿರವಾಗಿದ್ದ. ರುದ್ರನ ತಂದೆ ಮತ್ತೆ ತಾಯಿ ಇಬ್ರು ಬಿಸ್ನೆಸ್ ಮಾಡ್ತಿದ್ರು. ಬಾಲ್ಯದಿಂದಲೂ ಅವರು ರುದ್ರನ ಬಗ್ಗೆ ಗಮನ ಕೊಡ್ಲಿಲ್ಲ. ಬಹುಶಃ ಅದಕ್ಕಾಗಿಯೇ ರುದ್ರ ಇಂದು ಅಷ್ಟು ಕಠಿಣ ಮತ್ತೆ ನಿರ್ದಯನಾಗಿದ್ದ. ಅವನು ಒಂಟಿಯಾಗಿ ಇರೋಕೆ ಇಷ್ಟಪಡ್ತಿದ್ದ.
ಇತ್ತ ರುದ್ರ ತನ್ನ ಹಾಸಿಗೆಯಲ್ಲಿ ಮಲಗೋಕೆ ಟ್ರೈ ಮಾಡ್ತಿದ್ದ. ಆದ್ರೆ ಅವನಿಗೆ ನಿದ್ರೆ ಮಾಡೋಕೆ ಆಗ್ತಿರ್ಲಿಲ್ಲ. ಆಗ ರುದ್ರನಿಗೆ ಅಕ್ಷರಾಳ ಸುಗಂಧ ನೆನಪಾಯ್ತು. ಅವಳು ಹಿಂದಿನ ರಾತ್ರಿ ಮಲಗಿದ್ದ ಕಾರಣ ಆ ಪರಿಮಳ ಅವನ ಹಾಸಿಗೆ ಮೇಲೆ ಉಳಿದಿತ್ತು. ರುದ್ರ ಕೋಪದಿಂದ ಎದ್ದು ಆ ಹಾಸಿಗೆ ಬೆಡ್ ಕವರ್ ತೆಗೆದು ಒಂದ್ ಕಡೆಗೆ ಎಸ್ತ. ನಂತರ ನಿದ್ರೆ ಮಾಡ್ದ. ಬೆಳಗ್ಗೆ ರುದ್ರನಿಗೆ ಒಂದು ಫೋನ್ ಕಾಲ್ ಬಂದಾಗ ಎಚ್ಚರ ಆಯ್ತು. ಅವನಿಗೆ ಅವನ ತಂದೆ ಪ್ರತಾಪ್ ದೇವ್ ಕಾಲ್ ಮಾಡಿದ್ರು. ರುದ್ರ ಫೋನನ್ನ ಕಿವಿಗೆ ಇಟ್ಕೂಡ್ಲೆ ಅವನ ತಂದೆ ಇನ್ನೊಂದು ಕಡೆಯಿಂದ ಹೇಳಿದ್ರು, ಮಿಸ್ಟರ್ ಸಲೀಂ ಸತ್ತಿದ್ದಾರೆ, ಅವರ ದೇಹ ಅರಣ್ಯದಲ್ಲಿ ಸಿಕ್ಕಿದೆ, ಇದರಲ್ಲಿ ನಿನ್ ಕೈವಾಡ ಇದೆಯಾ ಅಂತ. ಹೌದು, ನಾನೇ ಅವನನ್ನ ಕೊಂದಿದ್ದೀನಿ, ಅವನು ಸಾಯೋಕೆ ಯೋಗ್ಯನಾಗಿದ್ದ, ಅದಕ್ಕೆ ಸತ್ತ ಅಂತ ರುದ್ರ ಯಾವುದೇ ಭಾವವಿಲ್ಲದೆ ಹೇಳ್ದ. ನಿನ್ನನ್ನ ನಾನು ಏನ್ ಮಾಡ್ಲಿ ನಿನ್ನನ್ನ, ನಿನಗ್ ಗೊತ್ತಾ, ಇಡೀ ನಗರದ ಪೊಲೀಸ್ ಮಿಸ್ಟರ್ ಸಲೀಂನನ್ನ ಕೊಂದ ಕೊಲೆಗಾರನನ್ನ ಹುಡುಕ್ತಿದ್ದಾರೆ. ಇದರಲ್ಲಿ ನಿನ್ ಹೆಸರು ಬಂದ್ರೆ ನನ್ನ ವರ್ಷಗಳ ಶ್ರಮದಿಂದ ಗಳಿಸಿದ ಗೌರವ ಮಣ್ಣು ಪಾಲಾಗತ್ತೆ ಅಂದ್ರು ಪ್ರತಾಪ್ ದೇವ್. ನೀವು ಚಿಂತೆ ಮಾಡ್ಬೇಡಿ, ನಿಮ್ ಗೌರವಕ್ಕೆ ನಾನು ಯಾವುದೇ ಧಕ್ಕೆ ಆಗೋಕೆ ಬಿಡೋದಿಲ್ಲ ಅಂದ ರುದ್ರ ಪ್ರತಿ ಪದವನ್ನ ಜಗದು ಹೇಳಿ ಅದರ ನಂತರ ಅವನು ಮತ್ತೇನು ಕೇಳ್ದೆ ಫೋನ್ ಕಟ್ ಮಾಡ್ಬಿಟ್ಟ. ಪ್ರತಾಪ್ ದೇವ್ ಅವರು ರುದ್ರ ಫೋನ್ ಕಟ್ ಮಾಡಿರೋದನ್ನ ನೋಡಿದಾಗ ಕೋಪದಿಂದ ಫೋನನ್ನೇ ಎಸೆದ್ರು. ನನ್ ಮಗುಂಗೇನೂ ಆಗ್ಬಾರ್ದು ಅಂತ ಪ್ರಮೀಳಾ ಅಂದ್ರೆ ರುದ್ರನ್ ತಾಯಿ ತಮ್ಮ ಪತಿಗೆ ಹೇಳಿದ್ರು. ಹೌದಾ, ಯಾಕಾಗ್ಬಾರ್ದು? ನಿನ್ ಮಗ ಅಪರಾಧ ಮಾಡ್ತಾನೆ, ಮತ್ತೆ ನಾನು ಅದ್ರ ಮೇಲೆ ಮುಚ್ಚಳಿಕೆ ಹಾಕ್ತೀನಲ್ಲ, ಇದು ಸರಿ ಇದ್ಯಾ ಅಂತ ಪ್ರತಾಪ್ ದೇವ್ ಕೋಪದಿಂದ ಕೇಳಿದ್ರು. ಇತ್ತ ರುದ್ರ ಆಫೀಸಿಗೆ ಹೋಗೋಕೆ ರೆಡಿ ಆಗ್ತಿದ್ದ. ಅವನು ಕೆಳಗಡೆಗೆ ಬರ್ತಿದ್ದಾಗ ಅವನ ಕಣ್ಣು ಅಕ್ಷರಾಳ ರೂಮಿನ ಕಡೆಗೆ ಹೋದ್ವು. ಇಷ್ಟ ಇಲ್ದಿದ್ರು ಅವನು ಆ ರೂಮಿನ ಕಡೆಗೆ ನಡೆದ. ಅಕ್ಷರ ಹಾಗೆ ಕೂತಲ್ಲಿಯೇ ಮಲಗಿದಾಳೆ ಅಂತ ನೋಡ್ದ. ಅವಳ ಮುಖ ನೋಡಿದ್ರೆ ಅವಳು ಬಹಳ ದಣಿದಿದ್ದಾಳೆ ಅಂತ ತಿಳಿತಾ ಇತ್ತು. ನಾನು ನಿನ್ನನ್ನ ಒಂದ್ ಕಂಡೀಷನ್ ಮೇಲೆ ಇಲ್ಲಿಂದ ಹೋಗೋಗ್ ಬಿಡ್ತೀನಿ ಅಂತ ಮನದಲ್ಲೇ ಅನ್ಕೊಂಡ ರುದ್ರ. ಮಲಗಿದ್ದ ಅಕ್ಷರ ಒಂದು ಚಿಕ್ಕ ಹುಡುಗಿ ಅಂತೆ ಮುದ್ದಾಗಿ ಕಾಣಿಸ್ತಿದ್ಲು. ಆದ್ರೆ ರುದ್ರಂಗೆ ಅದ್ರಲ್ಲಿ ಯಾವುದೇ ಆಸಕ್ತಿ ಇರ್ಲಿಲ್ಲ. ಮತ್ತೆ ಅವಳ ಬಗ್ಗೆ ಅವನಿಗೆ ಏನೂ ಅನ್ನಿಸ್ತಾ ಇರ್ಲಿಲ್ಲ. ಅವಳನ್ನ ನೋಡಿದ ನಂತರ ರುದ್ರ ಡೋರ್ ಕ್ಲೋಸ್ ಮಾಡ್ಕೊಂಡು ಅಲ್ಲಿಂದ ಹೋದ. ರಾಧಮ್ಮ ರುದ್ರಂಗೆ ತಿಂಡಿ ಬಡಿಸ್ತಾ ಇದ್ರು. ಅವರು ಅಕ್ಷರ ಬಗ್ಗೆ ರುದ್ರನನ್ನ ಕೇಳಬೇಕು ಅನ್ಕೊಂಡಿದ್ರು. ಆದ್ರೆ ರುದ್ರನ ಮುಖನ ನೋಡಿ ಅವರು ಏನೂ ಕೇಳಲಿಲ್ಲ. ರುದ್ರ ತಿಂಡಿ ಮಾಡಿ ಆಫೀಸ್ಗೆ ಹೊರಡುವಾಗ ಅವನು ರಾಧಮ್ಮ ಕಡೆಗೆ ನೋಡದೆ ಅವಳಿಗೆ ಊಟ ಮಾಡಿಸಿ ಅಂತ ಹೇಳ್ದ.
ಇತ್ತ ಅಕ್ಷರಾಳ ಕಾಲೇಜ್ನಲ್ಲಿ ಸ್ನೇಹ ಅಕ್ಷರ ಕಾಣೆ ಆಗಿರೋದಕ್ಕೆ ನಿರಂತರವಾಗಿ ಅಳ್ತಾ ಇದ್ಲು. ಅವಳ ಗೆಳತಿ ತನು ಕಣ್ಣುಗಳಲ್ಲಿಯೂ ಕಣ್ಣೀರು ಇತ್ತು. ಅವಳು ಸ್ನೇಹಾಳನ್ನ ಸಮಾಧಾನ ಪಡಿಸ್ತಾ, ನೀನ್ ಚಿಂತೆ ಮಾಡ್ಬೇಡ, ಪೊಲೀಸರು ಅವಳನ್ನ ಹುಡುಕ್ತಿದ್ದಾರೆ, ಅವಳು ಬೇಗನೆ ಸಿಗ್ತಾಳೆ ಅಂತ ಹೇಳಿದ್ಲು. ಅಷ್ಟರಲ್ಲೇ ಇಬ್ಬರ ಕಣ್ಣುಗಳು ಆಕಾಶ್ನ ಮೇಲೆ ಬಿದ್ವು. ಅವನು ಯಾರ ಜೊತೆಗೋ ಫೋನ್ನಲ್ಲಿ ಮಾತಾಡ್ತಿದ್ದ. ತನು ಆಕಾಶ್ ಅಂತ ಕೂಗಿದ್ಲು. ಆಕಾಶ್ ತನುಳ ಧ್ವನಿ ಕೇಳಿದ ಕೂಡಲೇ ಅವ್ರ ಕಡೆಗೆ ಹೋದ. ಅಕ್ಷರ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ ಅಂತ ತನು ಕೇಳಿದ್ಲು. ಇನ್ನೂ ಏನೂ ಗೊತ್ತಾಗಿಲ್ಲ ಅಂತ ಆಕಾಶ್ ಬೇಸರದಿಂದ ಹೇಳ್ದ. ಆಕಾಶ್ನ ಉತ್ತರ ಕೇಳಿದ ನಂತರ ಸ್ನೇಹ ಇನ್ನಷ್ಟು ಜೋರಾಗಿ ಅಳೋಕೆ ಶುರು ಮಾಡಿದ್ಲು. ಅಪ್ಪ ಹೇಳ್ತಿದಾರೆ, ಆ ರಾತ್ರಿ ಅರಣ್ಯದಲ್ಲಿ ಅಕ್ಷರ ಏನ್ ನೋಡಿದ್ಲೋ ಅದಕ್ಕೂ ಮತ್ತೆ ಅವಳು ಕಾಣೆ ಆಗಿರೋದಕ್ಕೂ ಸಂಬಂಧ ಇರಬಹುದು ಅಂತ. ಆದ್ರೆ ಅವರಿಗೆ ಇನ್ನೂ ಈ ಪ್ರಕರಣದಲ್ಲಿ ಯಾವುದೇ ಸುಳಿವು ಸಿಕ್ಕಿಲ್ಲ ಅಂತ ಆಕಾಶ್ ಹೇಳ್ದ. ಆಕಾಶ್ ತುಂಬಾ ಬೇಸರದಲ್ಲಿದ್ದ. ಅವನು ಅಕ್ಷರಳನ್ನ ಬಹಳನೇ ಪ್ರೀತಿ ಮಾಡ್ತಿದ್ದ. ಇತ್ತ ಅಕ್ಷರ ಮನೆಯಲ್ಲಿ ಎಲ್ರೂ ಅತ್ತು ಅತ್ತು ತುಂಬಾ ಕೆಟ್ಟ ಸಿಚುಯೇಷನ್ ಅಲ್ಲಿ ಇದ್ರು. ಅಕ್ಷರಳ ತಾಯಿಯ ಜೀವವೇ ಗಂಟಲ್ಲಿ ಸಿಕ್ಕಾಕೊಂಡಿತ್ತು. ಇನ್ನು ಅಕ್ಷರಳ ತಂದೆ ಶಾಲೆಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದವರು ತಮ್ಮ ಮಗಳು ಕಾಣೆಯಾದ ಸುದ್ದಿಯಿಂದ ಕೆಲ್ಸಕ್ಕೂ ಹೋಗ್ತಿರ್ಲಿಲ್ಲ. ಅಕ್ಷರಳ ಮನೆಯಲ್ಲಿ ಆ ಟೈಮಲ್ಲಿ ಜನರ ಗುಂಪು ಸೇರಿತ್ತು. ಅವಳ ತಾಯಿ ಮಹಿಳೆಯರಿಂದ ಸುತ್ತುವರೆದಿದ್ರು. ಮತ್ತೆ ಅವಳ ತಂದೆ ಒಂದು ಕಡೆ ಮೂರ್ತಿಯಂತೆ ನಿಂತು ಬಿಟ್ಟಿದ್ರು. ಅಕ್ಷರಾಗೆ ಒಬ್ಬ ಚಿಕ್ಕ ತಮ್ಮ ಕೂಡ ಇದ್ದ. ಮತ್ತೆ ಅವನು ಕೂಡ ತನ್ನ ತಂದೆಯ ಬಳಿ ನಿಂತು ಅಳ್ತಾ ಇದ್ದ. ಅಕ್ಷರ ಮನೆಯಲ್ಲಿ ಎಲ್ಲರ ಪ್ರೀತಿಯ ಮಗಳಾಗಿದ್ಲು. ಅವಳು ಹಿಂಗೆ ಹಠಾತ್ತನೆ ಕಾಣೆ ಆಗಿರೋದು ಅವಳ ಕುಟುಂಬವನ್ನ ಆಂತರಿಕವಾಗಿ ನಡುಗಿಸಿತ್ತು. ಇತ್ತ ರುದ್ರ ಇಂದು ಬೇಗನೆ ಮನೆಗೆ ಮರಳಿದ್ದ. ಅವನು ಬಂದ ಕೂಡ್ಲೆ ರಾಧಮ್ಮರನ್ನ ಅವಳು ಊಟ ಮಾಡದ್ಲಾ ಅಂತ ಕೇಳ್ದ. ರಾಧಮ್ಮ ನಿರಾಶೆಯಿಂದ, ಇಲ್ಲ, ನಾನು ಅವಳಿಗೆ ಊಟ ಮಾಡ್ಸೋಕೆ ಬಹಳ ಪ್ರಯತ್ನಿಸ್ದೆ, ಆದ್ರೆ ಅವಳು ಪದೇ ಪದೇ ಊಟ ಬೇಡ ಅಂತಾನೆ ಹೇಳಿದ್ಲು ಅಂತ ಹೇಳಿದ್ರು. ಅವ್ರ ಮಾತನ್ನ ಕೇಳಿ ರುದ್ರನ ಕೈ ಮುಷ್ಟಿಗಳು ಬಿಗಿಯಾದವು. ಅವನು ಬೇರೆ ಮತ್ತೇನನ್ನು ಕೇಳಲಿಲ್ಲ. ನೇರವಾಗಿ ಅಕ್ಷರ ಇದ್ದ ರೂಮಿನ ಕಡೆಗೆ ನಡೆದ. ಅಕ್ಷರ ಇನ್ನು ಬೆಡ್ ಮೇಲೆ ಅಸಹಾಯಕಳಾಗಿ ಮಲಗಿದಾಳೆ ಅಂತ ನೋಡ್ದ. ಅವಳ ಕಣ್ಣುಗಳು ಅತ್ತು ಅತ್ತು ಊದ್ಕೊಂಡಿದ್ವು. ಮತ್ತೆ ಅವಳ ಕೋಮಲ ಮುಖ ಈಗ ತುಂಬಾ ಕೆಂಪಾಗಿ ಕಾಣ್ತಿತ್ತು. ಡೋರ್ ತೆರೆಯೋ ಶಬ್ದ ಕೇಳಿ ತನ್ನ ಕಣ್ಣುಗಳನ್ನ ಎತ್ತಿ ನೋಡಿದ್ಲು ಅಕ್ಷರ. ಬಾಗ್ಲಲ್ಲಿ ನಿಂತಿದ್ದ ವ್ಯಕ್ತಿಯನ್ನ ನೋಡಿದ ಕೂಡ್ಲೆ ಅವಳ ಕಣ್ಣುಗಳು ದ್ವೇಷದಿಂದ ತುಂಬಿದ್ವು. ರುದ್ರ ಅಕ್ಷರ ಕಣ್ಣುಗಳಲ್ಲಿ ತನ್ನ ಬಗ್ಗೆ ದ್ವೇಷವನ್ನ ನೋಡ್ದ. ಆದ್ರೆ ಅವನಿಗೆ ಅದ್ರ ಬಗ್ಗೆ ಯಾವುದೇ ಚಿಂತೆ ಇರ್ಲಿಲ್ಲ. ಅವನು ನಿಧಾನವಾಗಿ ನಡೆದು ಅವಳ ಹಾಸಿಗೆ ಹತ್ರಕ್ಕೆ ಹೋದ.
ಅಲ್ಲೇ ಇದ್ದ ಹತ್ತಿರದಲ್ಲಿದ್ದ ಕುರ್ಚಿಯನ್ನ ಎಳೆದು ಅದ್ರ ಮೇಲೆ ಕೂತ. ಅವನು ಅಕ್ಷರಾಳ ಎದುರಿಗೆ ಸರಿಯಾಗಿ ಕೂತಿದ್ದ. ಅಕ್ಷರ ಅವನನ್ನ ದ್ವೇಷದಿಂದ ದಿಟ್ಟಿಸ್ತಾ ಇದ್ಲು. ರುದ್ರ ತನ್ನ ಟೈಮನ್ನ ವೇಸ್ಟ್ ಮಾಡದೆ ನೇರವಾಗಿ, ನಾನು ನಿನ್ನನ್ನ ಇಲ್ಲಿಂದ ಹೋಗೋಕ್ ಬಿಡ್ತೀನಿ, ಆದ್ರೆ ಒಂದು ಕಂಡೀಷನ್ ಮೇಲೆ ಅಂತ ಹೇಳ್ದ. ರುದ್ರ ತನ್ನ ಮಾತನ್ನ ಹೇಳಿ ನಿಲ್ಸಿ ಅಕ್ಷರಳ ಮುಖದ ಮೇಲಿನ ಭಾವನೆಗಳನ್ನ ನೋಡ್ತಿದ್ದ. ರುದ್ರನ ಮಾತನ್ನ ಕೇಳಿದ ನಂತರ ಅಕ್ಷರಳ ಮುಖದ ಭಾವನೆಗಳು ಹಠಾತ್ತನೆ ಬದಲಾದವು. ಅವಳು ತನ್ನ ಬಾಯಿಯನ್ನ ತೆರೆದು, ಕಂಡೀಷನ್ನ? ಯಾವ ರೀತಿ ಕಂಡೀಷನ್ ಅಂತ ಕೇಳಿದ್ಲು. ನೀನು ನನ್ನ ಲವರ್ ಆಗ್ಬೇಕು ಎಂದ ರುದ್ರನ ಮುಖದಲ್ಲಿ ಒಂದು ರಾಕ್ಷಸನ ನಗು ಇತ್ತು. ಅಕ್ಷರ ಇನ್ನು ರುದ್ರನನ್ನ ದ್ವೇಷದಿಂದಲೇ ನೋಡ್ತಾ ಇದ್ಲು. ಅವರಿಬ್ಬರ ಹೃದಯದಲ್ಲೂ ಒಬ್ರಿಗೊಬ್ರಿಗೆ ದ್ವೇಷವೇ ಹೊರತು ಬೇರೇನೂ ಇರಲಿಲ್ಲ. ರುದ್ರ ಏನೋ ಯೋಚಿಸಿ ಹೇಳ್ದ, ನಾನು ನಿನ್ನನ್ನ ಇಲ್ಲಿಂದ ಹೋಗೋಕ್ ಬಿಡ್ತೀನಿ, ಆದ್ರೆ ಆದ್ರೆ ನೀನು ಇಲ್ಲಿಂದ ಹೋಗೋ ಮೊದಲು ನನ್ನ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಹೋಗ್ಬೇಕು ಅಂತ. ಸಮಸ್ಯೆ? ಎಂತಹ ಸಮಸ್ಯೆ? ಅಕ್ಷರ ಆಶ್ಚರ್ಯದಿಂದ ಕೇಳಿದ್ಲು. ಯಾರು ತಾನೇ ಪ್ರಾಬ್ಲಮ್ ಆಗಿರ್ತಾರೋ ಅವರು ಹೇಗೆ ಪ್ರಾಬ್ಲಮ್ಗೆ ಸಿಲುಕ್ತಾರೆ ಅಂತ ಅಕ್ಷರ ಮನಸ್ಸಿನಲ್ಲೇ ಯೋಚಿಸಿದ್ಲು. ನಾನು ಕೂಡ ಸಮಸ್ಯೆಗೆ ಸಿಲುಕಬಹುದು, ನಾನು ಕೂಡ ಒಬ್ಬ ಮನುಷ್ಯ ಅಂದ ರುದ್ರ ಅಕ್ಷರ ಮುಖವನ್ನೇ ನೋಡ್ತಾ. ಅವಳು ಆಶ್ಚರ್ಯಚಕಿತಳಾಗಿ ರುದ್ರನ ಮುಖವನ್ನ ನೋಡತೊಡಗಿದ್ಲು. ಇವನಿಗೆ ನನ್ನ ಮನಸ್ಸಿನ ಮಾತು ಹೇಗ್ ಗೊತ್ತಾಯ್ತು ಅಂತ. ಇಲ್ಲ, ಇದು ಈಗ ಹೆಚ್ಚು ಮುಖ್ಯ ಅಲ್ಲ. ಮುಖ್ಯವಾದ ವಿಷಯ ಅಂದ್ರೆ ಇವನು ತಾನೇ ಈಗ ತಾನೇ ಒಬ್ಬ ಮನುಷ್ಯ ಅಂತ ಹೇಳ್ಕೊಂಡ. ಅಕ್ಷರ ಕೋಪದಿಂದ ರುದ್ರಂಗೆ ಹೇಳಿದ್ಲು, ಯಾರು ಒಬ್ರನ್ನ ಯೋಚಿಸದೆ ಒಂದೇ ಕ್ಷಣದಲ್ಲಿ ಕೊಲ್ಲಬಲ್ಲರೋ ಮತ್ತೆ ಒಂದು ಹುಡುಗಿಯನ್ನ ಅವಳ ಇಚ್ಛೆ ಇಲ್ದೆ ಬಂಧಿಸಿ ಇರಿಸ್ಕೊಳ್ಬಲ್ಲರೋ ಅವನು ಖಂಡಿತ ಮನುಷ್ಯನಲ್ಲ, ಅವನೊಬ್ಬ ರಾಕ್ಷಸ ಎಂದವಳ ಧ್ವನಿಯಿಂದಲೇ ಅವಳ ದುಃಖ ತಿಳಿತಾ ಇತ್ತು. ಆದ್ರೆ ರುದ್ರ ಮಾತ್ರ ಅವಳ ಮಾತಿಗೆ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಲಿಲ್ಲ. ಅವನು ಸ್ವಲ್ಪ ಹೊತ್ತು ಏನೋ ಯೋಚಿಸಿ ನಂತರ ಹೇಳ್ದ, ಸರಿ, ನೀನ್ ನನ್ನ ಮಾತನ್ನ ಕೇಳೋಕೆ ಇಷ್ಟಪಡದಿದ್ರೆ ಕೇಳ್ಬೇಡ, ಆದ್ರೆ ನಂತರ ಜೀವನ ಪೂರ್ತಿ ಇಲ್ಲೇ ಕೊಳಿಬೇಕು ನೀನು. ಯಾಕೆ ಅಂದ್ರೆ ನಾನು ನಿನ್ನನ್ನ ಇಲ್ಲಿಂದ ಅಷ್ಟು ಸುಲಭವಾಗಿ ಹೋಗೋಕ್ ಬಿಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗೋಕೆ ನೋಡ್ದ ರುದ್ರ. ಅಕ್ಷರಾಗಂತೂ ಏನೂ ಅರ್ಥ ಆಗ್ತಿರ್ಲಿಲ್ಲ, ಏನ್ ಹೇಳ್ಬೇಕು ಮತ್ತೆ ಏನ್ ಮಾಡ್ಬೇಕು ಅಂತ. ಆದ್ರೆ ಅವಳು ಯಾವುದೇ ಪರಿಸ್ಥಿತಿಯಲ್ಲಾದ್ರೂ ಸರಿ ಇಲ್ಲಿಂದ ಹೋಗ್ಬೇಕು ಅಂತ ಡಿಸೈಡ್ ಆಗಿದ್ಲು. ಹಾಗಾಗಿ ಸರಿ ಹೇಳಿ ಏನ್ ಕೆಲಸ ಮಾಡ್ಬೇಕು ಅಂತ ಹೋಗ್ತಾ ಇದ್ದ ರುದ್ರನನ್ನ ಕೇಳಿದ್ಲು ಅಕ್ಷರ.
ರುದ್ರ ಅಲ್ಲೇ ನಿಂತ. ಅವಳ ಮಾತನ್ನ ಕೇಳಿ ಅವನ ಮುಖದಲ್ಲಿ ಒಂದು ರಾಕ್ಷಸ ನಗು ಮೂಡಿತ್ತು. ಅವನು ಹಿಂತಿರುಗಿ ಅದೇ ಸ್ಥಳದಲ್ಲಿ ಚೇರೆಳ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕಿ ಕೂತು ಯಾವುದೇ ಭಾವನೆ ಇಲ್ಲದೆ ತನ್ನ ಮಾತನ್ನ ಶುರು ಮಾಡ್ದ. ನನ್ನ ಕುಟುಂಬದವರು ಈಗ ಇಲ್ಲಿಗೆ ಬರ್ತಾರೆ, ನೀನು ಇಷ್ಟೇ ಮಾಡ್ಬೇಕು, ಅವ್ರ ಮುಂದೆ ನನ್ನ ಲವರ್ ತರ ಆಕ್ಟ್ ಮಾಡ್ಬೇಕು ಅಂದ. ರುದ್ರನ ಮಾತು ಮುಗಿತಾ ಇದ್ದಂತೆ ಅಕ್ಷರ, ಏನು ಏನ್ ಹುಚ್ಚುಚ್ಚಾಗಿ ಮಾತಾಡ್ತಿದ್ಯಾ, ನಿನ್ನ ಲವ್ವರ್ ಆಗಿ ಆಕ್ಟ್ ಮಾಡ್ಬೇಕಾ ಅಂತ ಕೇಳಿದ್ಲು. ಎಸ್ ಅಂತ ರುದ್ರ ಯಾವುದೇ ಭಾವನೆ ಇಲ್ಲದೆ ಹೇಳ್ದ. ನೀನು ಮಾಡಲ್ಲ ಅಂದ್ರೆ ಬೇಡ ಅಂತ ಹೇಳಿ ರುದ್ರ ಮತ್ತೆ ಕೂತಲ್ಲಿಂದ ಎದ್ದೇಳೋಕೆ ನೋಡ್ದ. ಇಲ್ಲ ಇಲ್ಲ, ನಾನ್ ಮಾಡ್ತೀನಿ ಅಂದ್ಲು ಅಕ್ಷರ. ಅವಳು ಕೂಡ ಯೋಚಿಸಿದ್ಲು, ಕೇವಲ ಆಕ್ಟ್ ತಾನೇ, ಮಾಡಿದ್ರೆ ಆಯ್ತು, ಅದ್ರ ನಂತರ ಅವನು ನನ್ನನ್ನ ಹೋಗೋಕೆ ಬಿಟ್ರೆ ಅಷ್ಟೇ ಸಾಕು. ಆದ್ರೆ ಅವನು ಹಂಗ್ ಮಾಡ್ದಿದ್ರೆ ನನ್ನ ಕತೆ ಏನು? ಈ ಯೋಚನೆ ಬರ್ತಾ ಇದ್ದಂತೆ ಅಕ್ಷರ ಹೃದಯ ಹೆದರಿತ್ತು. ಅವಳು ರುದ್ರಂಗ್ ಕೇಳಿದ್ಲು, ನೀನ್ ಆಮೇಲೆ ನಿನ್ ಮಾತಿಗೆ ತಪ್ಪಿದ್ರೆ ನಾನು ಏನ್ ಮಾಡ್ಲಿ ಅಂತ. ರುದ್ರದೇವ್ ಎಂದಿಗೂ ತನ್ನ ಮಾತಿನಿಂದ ತಪ್ಪಿಸ್ಕೊಳ್ಳೋದಿಲ್ಲ. ಆದ್ರೂ ನಿನಗ್ ನಂಬಿಕೆ ಇಲ್ದಿದ್ರೆ ನಾನು ಮೊದ್ಲೇ ಇದಕ್ಕೋಸ್ಕರ ಅಗ್ರಿಮೆಂಟ್ ರೆಡಿ ಮಾಡ್ಸಿದೀನಿ ಅಂತ ಹೇಳ್ದ. ಮೊದಲಿಗೆ ಅಕ್ಷರಾಗೆ ಅವನ ಹೆಸರು ಕೇಳಿ ಶಾಕ್ ಆಯ್ತು. ರುದ್ರದೇವ್ ಅಂದ್ರೆ ಇವನು ಅದೇ ಬಿಸ್ನೆಸ್ ಮ್ಯಾನ್ ರುದ್ರದೇವನ? ಯಾರ ಬಗ್ಗೆ ಅವಳ ಫ್ರೆಂಡ್ಸ್ ಎಲ್ಲ ಮಾತಾಡ್ತಿದ್ರು, ಅವನು ಇವನೇನಾ ಅಂತ ಅಕ್ಷರ ಮನಸ್ಸಿನಲ್ಲೇ ಯೋಚಿಸಿದ್ಲು. ಆದ್ರೆ ಯಾವಾಗ ಅವಳು ರುದ್ರನ ಎರಡನೇ ಮಾತನ್ನ ಕೇಳಿದ್ಲೋ ಆಗ ನಿಜವಾಗ್ಲೂ ಶಾಕ್ನಿಂದ ಕೇಳಿದ್ಲು, ಏನು ನೀನು ಎಷ್ಟು ಸಣ್ಣ ವಿಷಯಕ್ಕೆ ಕೂಡ ಅಗ್ರಿಮೆಂಟ್ ಮಾಡ್ತಿದ್ಯಾ ಅಂತ. ಹೌದು, ಯಾಕಂದ್ರೆ ನನಗೆ ಗೊತ್ತಿತ್ತು ನೀನು ಈ ಮಾತನ್ನ ಅಗ್ರಿಮೆಂಟ್ ಇಲ್ಲದೆ ನಂಬೋದಿಲ್ಲ ಅಂತ ಅಂತ ಹೇಳ್ದ ರುದ್ರ. ಏನು ಈ ಮನುಷ್ಯ ನಿಜವಾಗ್ಲೂ ಹುಚ್ಚ ನನ್ ಮಗನ ಅಂತ ಅಕ್ಷರ ಮನಸ್ಸಿನಲ್ಲೇ ಯೋಚಿಸಿದ್ಲು. ನಂತರ ಅವಳು ರುದ್ರನಿಂದ ಅಗ್ರಿಮೆಂಟ್ ಪೇಪರ್ಸ್ ತಗೊಂಡು ಅದನ್ನ ಓದೋಕೆ ಶುರು ಮಾಡಿದ್ಲು. ಆದ್ರೆ ಯಾವಾಗ ಅವಳು ಆ ಅಗ್ರಿಮೆಂಟ್ ಪೇಪರ್ಸ್ ಓದಿದ್ಲೋ ಅವಳ ಕಣ್ಣುಗಳು ಅಕ್ಷರಶಃ ಅಗಲವಾದ್ವು. ಆ ಅಗ್ರಿಮೆಂಟ್ ಪೇಪರ್ಸ್ನಲ್ಲಿ ಸ್ಪಷ್ಟವಾಗಿ ಬರೆದಿತ್ತು, ಅಕ್ಷರ ರುದ್ರನೊಂದಿಗೆ ಪೂರ್ತಿ ಆರು ತಿಂಗಳು ಇರಬೇಕು ಅಂತ. ಅಕ್ಷರ ಮತ್ತೊಮ್ಮೆ ಅಗ್ರಿಮೆಂಟ್ ಪೇಪರ್ಸ್ ನೋಡ್ತಿದ್ಲು, ಇನ್ನೊಮ್ಮೆ ತನ್ನ ಮುಂದೆ ಇರೋ ರುದ್ರನನ್ನ ನೋಡ್ತಿದ್ಲು. ಪ್ಲೀಸ್, ನಿನ್ ತಲೆ ಕೆಟ್ಟಿದ್ರೆ ಹೋಗಿ ಟ್ರೀಟ್ಮೆಂಟ್ ತಗೋ, ಇಲ್ಲಿ ನನ್ನ ತಲೆ ಕೂಡ ಕೆಡಿಸ್ಬೇಡ, ನಾನು ಯಾವುದೇ ಡಾಕ್ಟರ್ ಅಲ್ಲ ಅಂತ ಅಕ್ಷರ ಸ್ವಲ್ಪ ಕೋಪದಿಂದಲೇ ಕೂಗಿದ್ಲು.
ಆಗ ರುದ್ರ ತನ್ನ ಹಿಂದಿನ ಜೇಬ್ನಿಂದ ಒಂದು ಗನ್ ತೆಗೆದು ಹೇಳ್ದ, ಸರಿ ಹಾಗಾದ್ರೆ ನಿನ್ನಿಂದ ಕೂಡ ನಂಗೆ ಯಾವುದೇ ಯೂಸ್ ಇಲ್ಲ ಅಂತ ಹೇಳಿ ಆ ಗನ್ನನ್ನ ಅಕ್ಷರ ಕಡೆಗೆ ತೋರಿಸ್ತಾ ರುದ್ರ. ಆ ಗನ್ ನೋಡಿದ ಅಕ್ಷರಾಗೆ ಆ ರಾತ್ರಿ ನೆನಪಾಯ್ತು. ಯಾವಾಗ ರುದ್ರ ಏನೂ ಯೋಚಿಸದೆ ಒಬ್ಬ ವ್ಯಕ್ತಿಯನ್ನ ಕೊಂದು ಹಾಕಿದ್ನೋ ಅದನ್ನ ನೆನೆದು ಅವಳ ಪ್ರಾಣ ಇದ್ದಕ್ಕಿದ್ದಂತೆ ಅವಳ ಗಂಟಿಲ್ನಲ್ಲಿ ಸಿಕ್ಕಾಕೊಂಡಂಗಾಯ್ತು. ಅವಳು ಹೆದರುತ್ತಾ ಹೇಳಿದ್ಲು, ಸರಿ ನಿಮ್ ಕಂಡೀಷನ್ಸನ್ನ ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ ಅಂತ. ಹಾಗಾದ್ರೆ ಸೈನ್ ಮಾಡು ಅಂತ ರುದ್ರ ಪೇಪರ್ಸ್ ಕಡೆಗೆ ತೋರಿಸ್ತಾ ಹೇಳ್ದ. ಅಕ್ಷರ ಬೇಗನೆ ಆ ಅಗ್ರಿಮೆಂಟ್ಸ್ ಪೇಪರ್ಸ್ ಮೇಲೆ ಸೈನ್ ಮಾಡಿದ್ಲು. ಆ ನಂತರ ರುದ್ರ ಅವಳಿಂದ ಆ ಪೇಪರ್ಸ್ ಕಿತ್ಕೊಂಡ. ಆರು ತಿಂಗಳ ನಂತರ ನೀನು ನಿನ್ನ ದಾರಿಯಲ್ಲಿ, ನಾನು ನನ್ನ ದಾರಿಯಲ್ಲಿ ಅಂತ ಹೇಳಿ ಅವನು ಅಲ್ಲಿಂದ ಹೋಗತೊಡಗ್ದ. ಆದ್ರೆ ತಕ್ಷಣ ಏನೋ ನೆನಪಾಗಿ ಅಲ್ಲೇ ನಿಂತು ಹಿಂದೆ ತಿರುಗ್ದ. ಅವನು ಅಕ್ಷರ ತನ್ನನ್ನೇ ದಿಟ್ಟಿಸ್ತಿ ನೋಡ್ತಾ ಇರೋದನ್ನ ಕಂಡ. ಈಗ ರಾಧಾ ಆಂಟಿ ನಿನ್ಗೋಸ್ಕರ ಊಟ ತರ್ತಾರೆ, ಅದನ್ನ ತಿಂದ್ಬಿಡು, ನೀನು ತಿಂದೇ ಇದ್ರೆ ಅಂತ ರುದ್ರ ತನ್ನ ಕೈಯಲ್ಲಿ ಹಿಡಿದಿದ್ದ ಗನ್ನನ್ನ ವಿಚಿತ್ರವಾಗಿ ಮುಟ್ತಾ ರುದ್ರ. ಅವನು ಅಲ್ಲಿಂದ ಹೋದ ತಕ್ಷಣ ಬೆಡ್ ಮೇಲೆ ಇಟ್ಟಿದ್ದ ದಿಂಬುಗಳನ್ನ ಕೋಪದಿಂದ ಕೆಳಗಡೆಗೆಸೆದ್ಲು ಅಕ್ಷರ. ಇತ್ತ ರುದ್ರ ತನ್ನ ಸ್ಟಡೀಸ್ ರೂಮ್ನಲ್ಲಿ ಕೂತಿದ್ದ. ಅವನ ಮುಂದೆ ಅಕ್ಷರ ಸೈನ್ ಮಾಡಿದ ಪೇಪರ್ಸ್ ಇದ್ವು. ಅವನು ಅದನ್ನ ದಿಟ್ಟಿಸಿ ನೋಡ್ತಿದ್ದ. ಇವತ್ ಬೆಳಗ್ಗೆ ಅವನು ತನ್ನ ಆಫೀಸ್ನಲ್ಲಿದ್ದಾಗ ಅವನ ಅಜ್ಜಿ ಅಲ್ಲಿಗೆ ಬಂದಿದ್ರು. ಅವನ ಅಜ್ಜಿ ಪೂರ್ಣ ತಯಾರಿಯೊಂದಿಗೆ ಅಲ್ಲಿಗೆ ಬಂದಿದ್ರು. ಅವರು ತಮ್ಮ ಜೊತೆಗೆ ಒಂದು ಚಾಕು ಮತ್ತೆ ಒಂದು ಗನ್ ಕೂಡ ತಂದಿದ್ರು. ಅವರು ರುದ್ರನನ್ನ ಬೆದರಿಸಿದ್ರು. ಅವನು ಇನ್ನೊಂದು ತಿಂಗಳು ಒಳಗಡೆ ಮದ್ವೆ ಆಗದಿದ್ರೆ ಅವರು ಇವತ್ತೇ ತನ್ನ ಪ್ರಾಣ ಕಳ್ಕೊತೀನಿ ಅಂತ ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಜೊತೆಗೆ ಆ ಅಜ್ಜಿ ಅವನಿಗೆ ಒಂದು ಹುಡುಗಿಯನ್ನ ಕೂಡ ನೋಡಿದ್ರು. ಆದ್ರೆ ರುದ್ರಂಗೆ ಮದ್ವೆ ಆಗೋಕೆ ಇಷ್ಟ ಇಲ್ಲ. ಅದ್ರಲ್ಲೂ ತನ್ನ ಅಜ್ಜಿ ಇಷ್ಟಪಟ್ಟ ಆ ಹುಡುಗಿನ. ಆಗ್ಲೇ ರುದ್ರನಿಗೆ ಅಕ್ಷರಾಳ ನೆನಪಾಯ್ತು. ಅವನ ಹೆಡ್ಲೈಟ್ ಹೊತ್ಕೊಂಡಿತ್ತು. ಸದ್ಯಕ್ಕೆ ಅವನು ಅವಳನ್ನ ಬಿಡೋಕೂ ಆಗ್ತಿರ್ಲಿಲ್ಲ. ಯಾಕವಳನ್ನ ತನ್ನ ನಕಲಿ ಪ್ರೇಯಸಿಯನ್ನಾಗಿ ಮಾಡಬಾರ್ದು ಅಂತ ಯೋಚಿಸ್ದ. ಸ್ವಲ್ಪ ಹೊತ್ತು ಯೋಚಿಸಿದ ನಂತರ ಅವನು ತನ್ನ ಅಜ್ಜಿಗೆ ಹೇಳ್ದ, ಅಜ್ಜಿ ನಾನ್ ಮದ್ವೆ ಆಗ್ತೀನಿ, ಆದ್ರೆ ಈಗಲ್ಲ. ಯಾಕೆ ಅಂದ್ರೆ ಈಗ ನನ್ನ ಗರ್ಲ್ ಫ್ರೆಂಡ್ ಈಗ್ಲೇ ಮದ್ವೆಗೆ ರೆಡಿ ಇಲ್ಲ ಅಂತ ಹೇಳ್ದ. ಗರ್ಲ್ ಫ್ರೆಂಡಾ? ನಿನ್ನ ಗರ್ಲ್ ಫ್ರೆಂಡ್ ಯಾವಾಗ ಈ ಜಗತ್ನಲ್ಲಿ ಹುಟ್ಟಿದ್ಲು ಅಂತ ಅಜ್ಜಿ ಅನುಮಾನದಿಂದ ರುದ್ರನನ್ನ ಕೇಳಿದ್ರು. ನನಗೆ ಒಬ್ಳು ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ ರುದ್ರ ಹೇಳ್ದ. ಮತ್ತೆ ನಾವಿಬ್ರು ಜೊತೆಯಲ್ಲೇ ಇರ್ತೀವಿ ಅಂತ ಕೂಡ ಹೇಳ್ದ. ಏನು, ನೀನ್ ನಿಜ ಹೇಳ್ತಿದ್ಯಾ ಅಂತ ಕೇಳಿದ್ರು ಅಜ್ಜಿ.
ನಾನ್ ಸುಳ್ಳು ಹೇಳ್ತೀನಿ ಅಂತ ನಿಮಗನ್ಸುತ್ತಾ ಎಂದ ರುದ್ರನ ಮಾತು ಕೇಳಿ ಅಜ್ಜಿ ಸ್ವಲ್ಪ ಸಮಾಧಾನಗೊಂಡ್ರು. ಹೋಗೋ ಮೊದಲು ಅಜ್ಜಿ ಹೇಳಿದ್ರು, ಇಂದು ಸಂಜೆ ಅವಳನ್ನ ಭೇಟಿ ಆಗೋಕೆ ನಾನು ಬರ್ತೀನಿ ಅಂತ. ಎಲ್ಲಾ ವಿಷಯಗಳನ್ನ ಸೆಟಲ್ ಮಾಡೋಕೆ ರುದ್ರ ಇಂದು ಬೇಗ ಮನೆಗೆ ಬರ್ಬೇಕಾಯ್ತು. ಈ ಇಡೀ ಜಗತ್ನಲ್ಲಿ ಅವನು ತನ್ನ ಅಜ್ಜಿಗೆ ಅತ್ಯಂತ ಹತ್ರವಾಗಿದ್ದ. ಹಾಗಾಗಿ ಅವನು ಅವರನ್ನ ಬೇಸರಗೊಳಿಸೋಕೆ ಇಷ್ಟಪಡ್ತಾ ಇರ್ಲಿಲ್ಲ. ಅಕ್ಷರ ಕೂಡ ಈಗ ಊಟ ಮಾಡಿದ್ಲು. ಇಷ್ಟು ದಿನ ಹಸ್ತಿದ್ರಿಂದ ಅವಳ ಹಸಿವು ಎರಡರಷ್ಟಾಗಿತ್ತು. ರಾಧಮ್ಮ ಊಟ ಕೊಟ್ಟು ಹೋಗುವಾಗ ಅವಳ ರೂಮ್ ಡೋರ್ ಲಾಕ್ ಮಾಡೋದನ್ನ ಮರ್ತಿದ್ದಾರೆ ಅಂತ ನೋಡಿದ ಅಕ್ಷರ ಕಣ್ಣುಗಳಲ್ಲಿ ಇದ್ದಕ್ಕಿದ್ದಂತೆ ಒಂದು ಹೊಳಪು ಬಂತು. ಅವಳು ನಿಧಾನವಾಗಿ ನಡೆದು ಕೆಳಗಡೆಗೆ ಹೋದ್ಲು. ಕೆಳಗಡೆ ಯಾರೂ ಇರ್ಲಿಲ್ಲ. ಅಕ್ಷರ ದೀರ್ಘವಾಗಿ ಒಂದು ಉಸಿರು ತಗೊಂಡ್ಲು. ಮತ್ತೆ ಮೇನ್ ಡೋರಿಂದ ಹೊರಗಡೆಗೆ ಹೋಗೋಕೆ ನೋಡಿದ್ಲು. ಅಷ್ಟ್ರಲ್ಲೇ ಅವಳ ಹಿಂದಿನಿಂದ ಒಂದು ಧ್ವನಿ ಕೇಳಿಸ್ತು. ನೀನ್ ಏನ್ ಯೋಚಿಸ್ತಿದ್ಯಾ? ನೀನ್ ಇಲ್ಲಿಂದ ಓಡು ಹೋಗ್ಬಹುದು ಅಂತಾನಾ ಅನ್ನೋ ಧ್ವನಿ. ಆ ಮಾತನ್ನ ಕೇಳಿದ ಅಕ್ಷರ ಇದ್ದಕ್ಕಿದ್ದಂತೆ ಅಲ್ಲೇ ನಿಂತು ಬಿಟ್ಲು ಭಯದಿಂದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.